ಕೋಟಿಕರ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ತರಲಿಗೆ ಚೆನ್ನೈಕರ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಲ್ಲರ್ ನೆರ್ಲೆಗೆ ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದರ್ಲೆಗೆ 31ನೇ ವರ್ಷದ ಪುತ್ತೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. 11:68, 12:26. ಚೆನ್ನೈ ಕಡಬತ್ತನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ವಲ್ಲರ್ನ ಬಲ್ಲದ ಮಲ್ಲರ್ಲೆಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಬಲ್ಲಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲ್ಲದ ಮಲ್ಲರನ್ ಗಿಡ ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳರ್ನ ಬಲ್ಲದ ಮಲ್ಲರ ಗಿಡ ಏನಾರು ಬಾರಾಡಿ ನತೇಶರ್.
ಅಣ್ಣ ಬಲೆ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರಳು ಕೋಟಿ ಕರೆಟ್, ನಾರಾವಿ ಯುವರಾಜ್ ಜೈನರ್ ನೆರಳು ಚೆನ್ನೈ ಕರೆಟ್. ಅಡ್ಡಪ್ಪಲದ ವಿಭಾಗದ ಫೈನಲ್ ಪ್ರವೇಶ ಮಾಡ್ತದೆ ಒಂದನೇ ಎರಡನೇ. ಉಂತಲೆ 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 ಅಡಿಗೆ ಸರಿ ಮಲ್ತುತ್ತಲೆ ಪುಟ್ರಣೆ ಪುಟ್ರಣೆ ಬೋಡ್ತಾರೆ.
ಕೋಟಿಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರಿಗೆ ಚೆನ್ನೈಕರೆ ನಾರಾವಿ ಯುವರಾಜ್ ಜೈನರಿಗೆ ಅಡ್ಡಬಲ ವಿಭಾಗದ ಫೈನಲ್ the ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ನಾರಾವಿ ಯುವರಾಜ್ ಜೈನರ್ನ ಅಡ್ಡಪಲ ಇದರ್ಲೆಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಕೋಟಿಕರೆ ನೂಜಿಪ್ಪಾಡಿ ಚಂದ್ರಶೇಖರ ಒಳ್ಳರ್ನರ್ಲೆಗೆ ಚೆನ್ನೈಕರೆ ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರನರ್ಲೆಗೆ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರನ 15 ನಂಬರ್ದರ್ಲೆಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲದಲ್ಲಿ ವಿಭಾಗದ ಒಂದನೇ ಬಹುಮಾನ. 11:95, 12:10. ನೂಜಿಪ್ಪಾಡಿ ಚಂದ್ರಶೇಖರ್ ವಲ್ಲೆರ್ನ 2ನೇ ನಂಬರ್ದ ಬಲದ ಎಲ್ಲರ್ಲೆಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ರಡನೇ ಬಹುಮಾನ.
ಒಂದನೇ ಬಹುಮಾನದ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರ ಎರಡನೇ ನಂಬರ್ ದರ್ಲನ್ ಗಿಡ ಭಟ್ಕಳ ಶಂಕರ್. ಎರಡನೇ ಬಹುಮಾನದ ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳರ್ನ ಎರಡನೇ ನಂಬರ್ ದರ್ಲ ಗಿಡ ಬೈಂದೂರು ಮಂಜುನಾಥ್ ಗೌಡರು. ಹಲೋ. ಕೋಟಿಕೆರೆ ಉಡುಪಿ ಬ್ರಹ್ಮಗಿರಿ ಪ್ರಥಮ ಗಣನಾಥ ಹೆಗ್ಡೆರ್ನ ಎರಡನೇ ನಂಬರ್ ದರ್ಲೆಗೆ ಚೆನ್ನೈಕೆರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನೆರ್ಲೆಗೆ ನಾಯರ್ದೆಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ ಸಮ 11:56 11:56 ಸಮ ಸಮ. ನರಿಂಗಾಣದ ಕಂಬಳೆಲ್ಲ ಎರಡು ಸತಿ ಸಮ ಸಮ ಆತನು.
ಅದೇ.
ಇತ್ತೊಂದು ಸುರೂತ ಸರ್ತಿ ಸಮ ಸಮ. ನನ್ನವರನಿಗೆ ಒಂದು 10 ನಿಮಿಷದಲ್ಲೇ ಪೋಲೆ ಅಣ್ಣ ಈ ಸಾಲದ ಬೇರಿಕೆ. ಆ ಬೊಕ್ಕರ ಸಮ ಸಮ ಬತ್ತನ ಬೊಕ್ಕ ಆಲೋಚನೆ ಮಲ್ಪುಗ. ಕೋಟಿಕರೆ ಇರುವಲ್ಲಿ ಬಾಣಿದ ಬಾಡ ಪೂಜಾರನ ಒಂದಿನ ನಂಬರ್ ತರ್ಲೆಗೆ ಚೆನ್ನೈಕರೆ ನಕ್ಕಮಾವತಾರ ನಿವಾಸ ಈಶಾನಿ ತುಕ್ರ ಭಂಡಾರ ನರ್ಲೆಗೆ. ಕೋಟಿ ಕರುತ್ತ ಕೋಟಿ ಕರುತ್ತ ಇರುವೈಲು ಪಾಂಡಿದ ಬಾಡ ಪೂಜಾರನ ಒಂದನೇ ನಂಬರ್ ದರ್ಲು. ಭಾಗವಹಿಸಾಯಿನ 39 ಜೊತೆ ನಾವರ್ದ ಮಲ್ಲರ್ಲೆಡೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಇರುವೈಲು ಪಾಂಡಿದ ಬಾಡ ಪೂಜಾರನ ಒಂದನೇ ನಂಬರ್ ದರ್ಲೆಗೆ. ಚೆನ್ನೈ ಕರಡೋತ್ರ ನಕ್ರಮಾವದ ನಿವಾಸ ಈಶಾನಿ ತುಕ್ರಭಂಡಾರನರ್ಲಿಗೆ 31ನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ಇರುವೈಲು ಪಾಂಡಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಬೈಂದೂರು ಮಂಜುನಾಥ್ ಗೌಡರು. ಎರಡನೇ ಬಹುಮಾನದ ನಕ್ರಮಾವದರ ನಿವಾಸ ಈಶಾನಿ ತುಕ್ರಭಂಡಾರನಲ್ಲಿ ಗಿಡ ಏನಾರು ಮಾಳ ಆದೇಶ್ ಪೂಜಾರ್.